ಈ ನಾಲ್ಕು ಸಂಹಿತೆಗಳಲ್ಲಿ ಇದನ್ನ ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಮತ್ತೆ ಅದ್ರ ಜೊತೆಗೆ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಬಂದ ದಿನ ನಮಗೆ ನವೆಂಬರ್ ಇಪ್ಪತ್ ಅದೆಲ್ಲೆಲ್ಲಿ ಹೆಸರುಗಳನ್ನ ಹುಡುಕ ಬರ್ತಾರೆ ಗೊತ್ತಿಲ್ಲ ನಮಗೆ. ಇವತ್ತು ಶ್ರಮಶಕ್ತಿ ನೀತಿನ ಜಾರಿ ಮಾಡಿದೆ. ಆ ಶ್ರಮಶಕ್ತರು ಬಿಸಿ ಊಟ ಕಾರ್ಯಕರ್ತರ, ಆಶಾ ಕಾರ್ಯಕರ್ತರಿಗೆ ಈ ಶ್ರಮಶಕ್ತಿ ನೀತಿ ಒಳಗೆ ನಮ್ಮನ್ನು ತಗೊಂಡು ಶ್ರಮಶಕ್ತಿ ಯೋಜನೆ ಒಳಗಡೆ ನಮ್ಮನ್ನ ತಗೋಬೇಕು. ಇವತ್ತು ಕಾರ್ಮಿಕರು ಅಂತ ನಮ್ಮನ್ನ ಪರಿಗಣಿಸಲ್ಲ. ಶ್ರಮ ಸರ್ಕಾರದ ನೀತಿಗಳನ್ನ ನಾವು ರಾಜಕೀಯ ನೀತಿಗಳನ್ನ ಅರ್ಥ ಮಾಡ್ಕೊಳ್ಳೋದು ಹೋದ್ರೆ ನಾವೇನು ಮಾಡಕ್ ಆಗಲೇ ಇಲ್ಲ. ಬರೀ ಇದೇ ರೀತಿ ಹೋರಾಟ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ದಯವಿಟ್ಟು ಮಾತಾಡ್ಬಿಡಿ ಆಯ್ತು ಮಂಡ್ಯದವರು. ಶ್ರಮಶಕ್ತಿ ನೀತಿಯನ್ನು ಎಲ್ಲರಿಗೂ ಗೊತ್ತಿದೆಯಾ? ಈಗ ಹೊಸದಾಗಿ ಬಂದ ನೀತಿಯನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಿದೆ. ಅದ್ರ ಕೆಳಗಡೆ ನಮ್ಮನ್ನ ಸ್ಕೀಮ್ನ ಸೇರಿಸಿಲ್ಲ, ಸ್ಕೀಮ್ ಅನ್ನ ಸೇರಿಸಿಲ್ಲ ಶ್ರಮಶಕ್ತಿ ನೀತಿ ಒಳಗಡೆ. ಮನುಸ್ಮೃತಿಯನ್ನು ತಂದಿಲ್ಲ ಇವತ್ತು ಆ ಶ್ರಮಶಕ್ತಿ ನೀತಿ ಒಳಗಡೆ. ಇವತ್ತು ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಮಹಿಳೆಯರು ಮೂರು ಮಕ್ಕಳನ್ನ ನಾಲ್ಕು ಮಕ್ಕಳನ್ನ ಹಡಿಬೇಕು ಅಂತ ಹೇಳ್ತಾ ಇದೆ. ನೀವು ಮೂರು ಮಕ್ಕಳು ನಾಲ್ಕು ಮಕ್ಕಳು ಮಾಡಿದ್ರೆ ಮನೆಯಲ್ಲಿ ನೀವಿದ್ದು ಮಕ್ಕಳನ್ನ ಪೋಷಣೆ ಮಾಡಿ ಅಂತ ಹೇಳ್ತಾ ಇದೆ. ಇವತ್ತು ನಾವು ಕೇಳ್ತಾ ಇದೀವಿ, ಸಮಾನತೆ ಬೇಕು ಅಂತ ಕೇಳ್ತಾ ಇದೀವಿ. ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಪೂರ್ಣ ಸಮ ಸಮ ಸಿಕ್ಕಿಲ್ಲ ನಮಗೆ, ಸಮಾನತೆ ಸಿಕ್ಕಿಲ್ಲ. ಮೂವತ್ತೈದು ಪರ್ಸೆಂಟ್ ಕೊಡಿ ಅಂದ್ರೆ ಇನ್ನೂ ಕೂಡ ಮೂವತ್ತೈದು ಪರ್ಸೆಂಟ್ ಜಾರಿ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಸ್ಕೀಮ್ ಅನ್ನ E S I P F ಕೊಡ್ತೀವಿ ಅಂತ ಹೇಳಿ ಇವತ್ತು ಅಪಪ್ರಚಾರ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ನಮ್ಗೆ E S I P F ಇದೆಯಾ? ಇಲ್ಲ. ಈ ಶ್ರಮಶಕ್ತಿ ನೀತಿ ಒಳಗೆ ನಮ್ಮನ್ನು ಪೂರ್ತಿ ಕೈಬಿಟ್ಟಿದೆ ಕೇಂದ್ರ ಸರ್ಕಾರ. ಅದಕ್ಕೆ ನಾವು ಕೂಡ ಇವತ್ತು ಅದನ್ನ ಚರ್ಚೆ ಮಾಡಬೇಕು, ನಮ್ಮನ್ನ ತಗೋಬೇಕು ಅಂತ ಹೇಳಿ ಕೂಡ ಈ ಹೋರಾಟದ ಮುಖಾಂತರ ಅವರಿಗೆ ಹೇಳಬೇಕಾಗ್ತದೆ. ಇನ್ನೊಂದು ಪ್ರಶ್ನೆ ಕಮೆಂಟ್ಸ್, ಇವತ್ತು ನಮ್ಮ ನಮ್ಮನ್ನ ಆಳ್ತಾ ಇರುವಂತ ಏನು ಪ್ರಧಾನಮಂತ್ರಿಗಳಿದ್ದಾರೆ, ಅದ್ರ ಕೆಳಗಡೆ ಇರುವಂತ ಏನು ಕೇಂದ್ರ ಸಚಿವ ಸಂಪುಟ ಇದೆ, ಇವತ್ತು ಮಹಿಳೆಯರಿಗೆ ಕೆಲವೊಂದುಗಳ ನಿಬಂಧನೆಗಳನ್ನ ಹೇಳ್ತಾ ಇದೆ. ನಾವು ಕೇಳ್ತೀವಿ, ಇವತ್ತು ನಾವು ಮೂರು ಮೂರನ್ನ ಮಕ್ಕಳನ್ನ ಹೊಡೆದು ಮನೆಯಲ್ಲಿ ಪೋಷಣೆ ಲಾಲನೆ ಮಾಡ್ತಾ ಇದ್ರೆ ನಿಮ್ಮಂತ ಮನೆಯಲ್ಲಿ ನಾವು ಎಷ್ಟು ಮಕ್ಕಳಿದಾವೆ ಅಂತ ನಾವು ಪ್ರಶ್ನೆ ಮಾಡ್ಬೇಕಾ ಇಲ್ಲ? ಅವ್ರ ಮನೆಯಲ್ಲಿ ಮಕ್ಕಳನ್ನ ಮಾಡಿ ಅವ್ರ ರೀತಿ ಲಾಲನೆ ಪಾಲನೆ ಮಾಡಿದ್ರೆ ತಾನೇ ಬೇರೆಯವ್ರಿಗೆ ನಾವು ಹೇಳಕ್ ಸಾಧ್ಯ. ಇವತ್ತು ಅವ್ರು ಮಾಡಿದ್ರೆ ಒಂದು, ಇಲ್ಲಿ ಹೇಳಿದ್ರೆ ಒಂದು ಕೆಲಸಗಳು ನಡೀತಾ ಇದೆ. ಹಾಗಾಗಿ ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇರೋದೇನೆಂದ್ರೆ, ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಹೋರಾಟ ತೀವ್ರಗತಿಗೆ ಹೋಗ್ತದೆ. ಯಾಕೆ ಅಂತಂದ್ರೆ ಈ ಶ್ರಮಶಕ್ತಿ ನೀತಿಯೊಳಗೆ ಈ ಸ್ಕೀಮ್ ನೌಕರನ್ನ ಕೈ ಬಿಟ್ಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅತಿರೇಕವಾದ ಹೋರಾಟಕ್ಕೆ ನಾವು ಹೋಗ್ಬೇಕಾಗ್ತದೆ.